ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ನೆಲ್ಲ ತಾಮ್ರಪರ್ಣಿ ಶ್ರೀ raghavendra swamy ಮಠಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಇದು ಬೆಂಗಳೂರಿನ ಹೃದಯ ಭಾಗದಲ್ಲೇ ಇದೆ. ಇದು ಎಲ್ಲಿದೆ, ಹೇಗಿದೆ ಅಂತ ವಿಶೇಷತೆಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಗುರುವಾರ ಹೋಗಿದ್ರಿಂದ ಅತಿ ಹೆಚ್ಚು ಭಕ್ತಾದಿಗಳಿಂದ ತುಂಬಿತ್ತು ಈ raghavendra swamy ಮಠ. ಗುರುವಾರ ಮಾತ್ರ ನೀವು ಯಾವುದೇ raghavendra swamy ಮಠಕ್ಕೆ ಹೋದ್ರೂ ರಾಯರ ಭಕ್ತ ಸಾಗರದಿಂದ ತುಂಬಿರುತ್ತೆ ರಾಯರ ಮಠಗಳು. ಈ ಮಠಕ್ಕೂ ಅಷ್ಟೇ ಗುರುವಾರದ ದಿವಸ ಅತಿ ಹೆಚ್ಚು ಭಕ್ತಾದಿಗಳು ಬರ್ತಾರೆ. ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿನ ಯಾಕೆ ಅಷ್ಟೊಂದು ಭಕ್ತಾದಿಗಳು ನಂಬ್ತಾರೆ ಅಂದ್ರೆ, ರಾಯರನ್ನ ನಾನು ತಾಯಿಗೆ ಹೋಲಿಸ್ತೀನಿ. ಮಕ್ಕಳೋಗಿ ತಾಯಿ ಹತ್ರ ಏನಾದ್ರೂ ಕೇಳಿದ್ರೆ ತಾಯಿ ಅದನ್ನ ಕೊಡ್ಸೋದಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾರೋ ಅದೇ ರೀತಿ ನಾವು ರಾಯರ ಹತ್ರ ಹೋಗಿ, ರಾಯರೇ ನನ್ಗಿದಾಗ್ಬೇಕು, ನೀವೇ ನೆರವೇರಿಸ್ಕೊಡಿ ಅಂತ ಕೇಳಿದ್ರೆ, ಇವನ್ ಕೇಳ್ತಾ ಇರೋ ಬೇಡಿಕೆಗೆ ಇವನು ಮೊದಲು ಅರ್ಹನಾಗಿದ್ದಾನ ಅಂತ ಪರೀಕ್ಷೆ ಮಾಡಿ ಆಮೇಲೆ ಕರುಣಿಸ್ತಾರೆ. ಬೇಡಿದ ವರನ ಬಂದಲ್ಲೇ ನೀಡುವಂತ ಕಲಿಯುಗದ ಕಾಮಧೇನು ನಮ್ಮ raghavendra swami. ಬನ್ನಿ, ಗರ್ಭಗುಡಿಯಲ್ಲಿರೋ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ದರ್ಶನ ಮಾಡಿಸ್ತೀನಿ. ತಾಮ್ರಪರ್ಣಿ ಶ್ರೀ raghavendra swamy ಮಠದ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ನೋಡಿ, ಮೊದಲು ರಾಘವೇಂದ್ರ ಸ್ವಾಮಿಯ ಬೃಂದಾವನ ದರ್ಶನ ಮಾಡ್ಬೋದು. ಅದಾದ್ಮೇಲೆ ಮಧ್ಯದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹ ಇದೆ. ಅದ್ರ ಮೇಲ್ಗಡೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವಿಗ್ರಹ ಇದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ರಾಯರು ನನ್ನ ಸಬ್ಸ್ಕ್ರೈಬರ್ಸು ಮತ್ತೆ ವ್ಯೂವರ್ಸ್ಗೆಲ್ಲ ಒಳ್ಳೇದ್ ಮಾಡ್ಲಿ. ಸತ್ಯನಾರಾಯಣ ಸ್ವಾಮಿ ಜೊತೆಗೆ ರಾಯರನ್ನ ನೋಡೋದು ಇದೇ ಮಠದಲ್ಲಿ ಮಾತ್ರ. ಇಲ್ಲಿ ದೀಪ ಬೆಳಗೋ ಮುಖಾಂತರ ರಾಯರಿಗೆ ಆರತಿ ಸೇವೆ ಮಾಡ್ಬೋದು. ಗುರುವಾರ ಬಂತು ಅಂದ್ರೆ ಸಾಕು, ನಾನು ಯಾವ್ದಾದ್ರೂ raghavendra swamy ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡೋವರೆಗೂ ನನಗೆ ನೆಮ್ಮದಿನೇ ಸಿಗೋದಿಲ್ಲ. ನೀವು ಅಷ್ಟೇ, ನಿಮ್ಗೆ ಯಾವ್ದು ಹತ್ರ ಇರುತ್ತೋ ಅದೇ ಮಠಗಳಿಗೋಗಿ ರಾಯರ ದರ್ಶನ ಮಾಡಿ. ಯಾಕಂದ್ರೆ ರಾಯರು ಎಲ್ಲ ಕಡೆ ಇರ್ತಾರೆ, ಪ್ರತಿ ಉಸಿರಲ್ಲೂ ರಾಯರಿದ್ದಾರೆ. ಈ ತಾಮ್ರಪರ್ಣಿ ಶ್ರೀ raghavendra swamy ಮಠ ಒಂದು ಚಿಕ್ಕದಾಗಿ ಚೊಕ್ಕದಾಗಿರೋ ಅಂತ ಜಾಗ. ಇಲ್ಲೂ ಅಷ್ಟೇ ಹಲವಾರು ರಾಯರ ಮಠಗಳಲ್ಲಿ ಏನೆಲ್ಲ ಪೂಜಾ ವಿಧಾನಗಳಿರುತ್ತಲ್ಲ ಅದೆಲ್ಲ ಪೂಜೆಗಳು ಇಲ್ಲೂ ನೆರವೇರಿಸ್ತಾರೆ. ನೋಡಿ, ಎಷ್ಟು ಭಕ್ತಾದಿಗಳು ರಾಯರನ್ನ ನೋಡೋದಕ್ಕೆ ಅಂತ ಬಂದಿದ್ದಾರೆ. ರಾಯರಿಗೆ ದೀಪನ ಬೆಳಗಿ ದೀಪದ ಸೇವೆ ಮಾಡ್ತಾ ಇದ್ದಾರೆ. ಬನ್ನಿ, ಗರ್ಭಗುಡಿಯ ಪ್ರದಕ್ಷಿಣೆ ಹಾಕೋಣ. ಈ raghavendra swamy ಮಠದಲ್ಲೂ ಕೂಡ ರಥೋತ್ಸವ ನಡೀತದೆ. ಗುರುವಾರ ಸಂಜೆ 6:30ರಿಂದ 7:30 ಅಷ್ಟರಲ್ಲಿ ರಥೋತ್ಸವನ ನಡೆಸ್ತಾರೆ. ನಾನು ಗುರುವಾರ ಹೋಗೋ ಅಷ್ಟರಲ್ಲಿ 8 ಗಂಟೆ ಆಗೋಗಿತ್ತು. ಹಾಗಾಗಿ ರಥೋತ್ಸವ ಮುಗ್ದೋಗಿತ್ತು. ಎಲ್ಲ ರಾಯರ ಮಠದಲ್ಲೂ ಕೊಡೋ ಥರ ಇಲ್ಲೂ ಕೂಡ ಮಂತ್ರಾಕ್ಷತೆನ ಕೊಡ್ತಾರೆ. ಮಂತ್ರಾಕ್ಷತೆಯ ಮಹಿಮೆ ರಾಯರ ಭಕ್ತರಿಗೆಲ್ಲ ತಿಳಿದೇ ಇರುತ್ತೆ. ಇಲ್ಲಿ ರಾಯರ ಗರ್ಭಗುಡಿಯ ಎಡಭಾಗಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿನ ಶೇಷನ ರೂಪದಲ್ಲಿ ದರ್ಶನ ಮಾಡಬಹುದು. ರಾಯರ ಗರ್ಭಗುಡಿಗೆ ಆರತಿನ ಮಾಡಿ ಅಲ್ಲಿಂದ ಬಂದು ಸುಬ್ರಹ್ಮಣ್ಯ ಸ್ವಾಮಿಗೂ ಆರತಿನ ಮಾಡ್ತಾರೆ.
ದೀಪನ ಹಿಡ್ಕೊಂಡು ಗರ್ಭಗುಡಿಯ ಪ್ರದಕ್ಷಿಣೆ ಕೂಡ ಬರ್ತಾರೆ. ನೀವಿಲ್ಲೇನ್ ಫೋಟೋ ನೋಡ್ತಾ ಇದ್ದೀರಲ್ಲ, ಅದ್ರ ಹಿಂಭಾಗನೇ ರಾಯರ ರಥ ನಿಂತಿರೋದು. ರಥೋತ್ಸವ ಆದ್ಮೇಲೆ ಅಲ್ಲಿಗೆ ತಗೊಬಂದು ನಿಲ್ಲಿಸ್ತಾರೆ. ಆರತಿ ಸೇವೆ ಮಾಡಾದ್ಮೇಲೆ ಭಕ್ತರೆಲ್ಲ ದೀಪ ತಗೊಬಂದು ಇಲ್ಲಿಡ್ತಾರೆ. ನೋಡಿ ಎಷ್ಟು ಭಕ್ತಾದಿಗಳು ದೀಪನ ಬೆಳಗಿದ್ದಾರೆ ಅಂತ. ರಾಯರನ್ನ ನಾವೆಲ್ಲ ನಂಬಿ ಸೇವೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ಮೇಲೆ ನಮ್ಮ ಬಾಳಲ್ಲಿ ರಾಯರು ಒಂದು ಹೊಸ ಚೈತನ್ಯನ ಮೂಡಿಸ್ತಾರೆ. Life is full of positive energy ಅನ್ನೋ ತರ ಮಾಡ್ತಾರೆ. ಯಾರಾದ್ರೂ ನನ್ಗೆ ಲೈಫಲ್ಲಿ ತುಂಬಾನೇ ಕಷ್ಟ ಅದು ಇದು ಅಂತ ಹೇಳ್ತಾ ಇದ್ರೆ ನಾನು ಮೊದ್ಲು ಕೊಡೋ ಸಜೆಷನ್ನೇ ಅದು, ಹೋಗಿ ಮಂತ್ರಾಲಯಕ್ಕೊಂದ್ಸಲ ರಾಯರ ದರ್ಶನ ಮಾಡ್ಬಿಟ್ಟು ಬನ್ನಿ, ನಿಮ್ ಲೈಫು ಚೇಂಜ್ ಆಗ್ಲಿಲ್ಲ ಅಂದ್ರೆ ನನ್ನ ಕೇಳಿ. ಆಮೇಲೆ ಎಷ್ಟೊಂದ್ ಜನ ಹೇಳ್ತಿರ್ತಾರೆ, ನಾವು ಅಷ್ಟು ವರ್ಷದಿಂದ ಪ್ಲಾನ್ ಮಾಡ್ತಾ ಇದೀವಿ ಮಂತ್ರಾಲಯಕ್ಕೆ ಹೋಗೋಕೆ ಆಗ್ತಾನೆ ಇಲ್ಲ ಆಗ್ತಾನೆ ಇಲ್ಲ ಅಂತ. ಅದೇನಪ್ಪಾ ಅಂದ್ರೆ ನಾವು ಅನ್ಕಂಡಾಗೆಲ್ಲ ಮಂತ್ರಾಲಯಕ್ಕೆ ಹೋಗಕ್ಕಾಗಲ್ಲ, ರಾಯರೇ ನಮಗ್ ಮನ್ಸಿಗೆ ಕೊಟ್ಟು ಕರ್ಸ್ಕಂತಾರೆ, ಅವಾಗ ಮಾತ್ರ ನಾವು ಮಂತ್ರಾಲಯಕ್ಕೆ ಹೋಗಕ್ಕಾಗೋದು. ಈ ಮಠದಲ್ಲಿ ರಾಯರ ಮನೆ ದೇವರಾದಂತ ತಿರುಪತಿ ವೆಂಕಟರಮಣ ಸ್ವಾಮಿಯ ಫೋಟೋನು ಕೂಡ ನೋಡ್ಬೋದು. ನೋಡಿ ಎಷ್ಟು ರಾಯರ ಭಕ್ತರು ರಾತ್ರಿ 8 ಗಂಟೆ ಆದ್ರೂ ಬಂದು ರಾಯರ ದರ್ಶನ ಮಾಡ್ತಾ ಇದ್ದಾರೆ ಅಂತ. ರಾಯರು ಅಂದ್ರೆ ಒಂದು ಶಕ್ತಿ, ರಾಯರು ಅಂದ್ರೆ ಒಂದು ಪ್ರೀತಿ, ರಾಯರು ಅಂದ್ರೆ ಒಂದು ನಂಬಿಕೆ. ನಂಬಿದಂತ ಭಕ್ತರ ಕೈಯನ್ನ ರಾಯರು ಯಾವತ್ತೂ ಬಿಡೋದಿಲ್ಲ. ರಾಯರ ಹತ್ರ ಹೋಗಿ ಕಷ್ಟನ ಹೇಳ್ಕೋಬಾರ್ದಂತೆ, ಕಷ್ಟಗಳಿಗೆ ಹೇಳ್ಬೇಕಂತೆ ನಮ್ಮ ಹತ್ರ ರಾಯರಿದ್ದಾರೆ ಅಂತ. ಅವಾಗ ಕಷ್ಟಗಳೇ ಎದುರುಕೊಂಡು ನಮ್ಮಿಂದ ದೂರ ಹೋಗ್ತವಂತೆ. ಗುರುವಾರದ ದಿವಸ ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ. ನಾನ್ ಬಂದಿದ್ದು ಬಹಳ ಲೇಟ್ ಆಗಿದ್ರಿಂದ ಪ್ರಸಾದ ಖಾಲಿ ಆಗಿತ್ತು. ಅಂದಾಗೆ ಈ raghavendra swami ಮಠ ಇರೋದು ನಾಗರಬಾವಿ ಸೆಕೆಂಡ್ ಸ್ಟೇಜ್ ಅಲ್ಲಿರೋ ಪಾಪರೆಡ್ಡಿ ಪಾಳ್ಯದಲ್ಲಿ. ಈ ಮಠದ ಕಂಪ್ಲೀಟ್ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮತ್ತೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನೋಡಿ. ಇಲ್ಲಿ ಬಂದು ಸತ್ಯನಾರಾಯಣ ಸ್ವಾಮಿ ಮತ್ತು ರಾಯರ ದರ್ಶನ ಮಾಡೋದ್ರಿಂದ ನಾವು ಬೇಡ್ಕೊಂಡಂತ ಕೆಲ್ಸಗಳೆಲ್ಲ ಬೇಗ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Software Gowdru YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.